Welcome. Thank you for following my channel and supporting me. So next seven days ನಿಮ್ಮ ಜೀವನದಲ್ಲಿ ಏನಾಗತ್ತೆ, ಸಾರಿ, ನಿಮ್ಮ ಲವ್ ಲೈಫಲ್ಲಿ ನೆಕ್ಸ್ಟ್ ಸೆವೆನ್ ಡೇಸ್ ನಿಮ್ಮ ಲವ್ ಲೈಫ್ ಹೇಗಿದೆ, ಏನಿದೆ, ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಬೇಗ ಈ ಒಂದು ರೀಡಿಂಗ್ಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ನೆಕ್ಸ್ಟ್ ಸೆವೆನ್ ಡೇಸ್ ಹೇಗಿದೆ ನಿಮ್ಮ love life. King of Wands, Nine of Wheels, Eight of Wheels, the Hermit, Six of Wands, Death, Six of Cups, six, six, Seven of Wands, wow, the Lovers and the Fool. So ನೀವಿಲ್ಲಿ ನೋಡಬಹುದು ನೆಕ್ಸ್ಟ್ ಸೆವೆನ್ ಡೇಸಲ್ಲಿ, ಓ ಡೆವಿಲ್. ಸೊ ನಿಮಗೆ ಪದೇ ಪದೇ ಅವ್ರ ನೆನಪು ಕಾಡ್ತಿದೆ, ಹಾಗೆಯೇ ನಿಮಗೂ ಅವರಿಗೂ ಅಷ್ಟೇ ನಿಮ್ಮ ನೆನಪು ತುಂಬ ಕಾಡ್ತಿದೆ. ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ನಿಮ್ಮಿಬ್ಬರ ಮಧ್ಯೆ ಆಗಿರುವಂಥ ಮನಸ್ತಾಪ ಆಗಿರಬಹುದು, ನಿಮ್ಮಿಬ್ಬರ ಬಗ್ಗೆ ನಡೀತಾ ಇರುವಂಥ ಈ ಒಂದು ವಾದ ವಿವಾದ ಏನಿದೆಯೋ ಅದಕ್ಕೆ ಅವರು ಒಂದು ಅಂತ್ಯ ಆಡಬೇಕು ಅಂತಿದ್ದಾರೆ. ಸೊ ಅವರು ನಿಮ್ಮ ಕಡೆ ಅಟ್ರ್ಯಾಕ್ಟ್ ಆಗ್ತಿದ್ದಾರೆ. ಮೇ ಬಿ ಅವರು ನಿಮ್ಮನ್ನು ಮಾತಾಡಿಸೋದಕ್ಕೆ ಅವರ ಫ್ರೆಂಡ್ಸ್ನ ಉಪಯೋಗ ತೊಗೋಬಹುದು, ಹೆಲ್ಪ್ ತೊಗೋಬಹುದು, ಅಥವಾ ನಿಮ್ಮ ಬ್ರದರ್ ಸಿಸ್ಟರ್ ಹೆಲ್ಪ್ ತೊಗೋಬಹುದು. ಹೇಗಾದರೂ ಮಾಡಿ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ಕೆಲವೊಬ್ಬರಿಗೆ ಇಲ್ಲಿ ಯಾರ್ಯಾರಿಗೆ ಮ್ಯಾರೇಜ್ ಫಿಕ್ಸ್ ಆಗಿದೆ, ನೀವು ಮಾತಾಡ್ತಾ ಇದ್ದೀರಲ್ಲ, ಫೋನಲ್ಲಿ ಮಾತಾಡ್ತಾ ಇರ್ಬೋದು, ಟೆಕ್ಸ್ಟ್ ಮಾಡ್ತಾ ಇರ್ಬೋದು, ಆ ಒಂದು ವ್ಯಕ್ತಿ ಆ್ಯಕ್ಚುಲಿ ನಿಮ್ಮ ಬಗ್ಗೆ ಏನೋ ಒಂದು ಕೋಪ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಬಗ್ಗೆ ಏನೋ ಅವ್ರಿಗೆ ಒಂದು ಇಷ್ಟ ಆಗ್ತಿರೋ ವಿಷಯ ಅವ್ರಿಗೆ ಗೊತ್ತಾಗಿ ಅವ್ರು ನಿಮ್ಮ ಹತ್ರ ಜಗಳ ಮಾಡ್ಕೋಬಹುದು. Be careful.
ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ಈ ವ್ಯಕ್ತಿ ಅವರ ಕೆರಿಯರ್ ಬಗ್ಗೆ ಓಕೆ ಮೇಜರ್ ಆ್ಯಕ್ಷನ್ ತಗೋತಾರೆ. ಮೇ ಬಿ ಟ್ರಾನ್ಸ್ಫರ್ ಬಗ್ಗೆ ಆಗಿರಬಹುದು, ಅಥವಾ ಗೌರ್ಮೆಂಟ್ ಜಾಬು ಟ್ರಾ ಅಲ್ಲಿಗೆ ಸೇರ್ಕೊಳ್ಳೋದು, like military, police, may be ಟ್ರೈನಿಂಗಿಗೆ ಅವ್ರು ಹೋಗುವಂಥದ್ದು, ಈ ಥರದ ಯಾವುದೋ ಒಂದು ಆ್ಯಕ್ಷನ್ನ ತಗೋತಾ ಇದ್ದಾರೆ ಅವರು. ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೋಸ್ಕರ ಪ್ರಿಪೇರ್ ಆಗೋದಕ್ಕೆ ಕೋಚಿಂಗ್ಗೆ ಅಂತ ಅವ್ರು ಹೋಗೋದಿರಬಹುದು. ಅದಕ್ಕೋಸ್ಕರ ನೀವು ಬೇರೆ ಬೇರೆ ಆಗುತ್ತೆ, ದೂರ ದೂರ ಆಗುತ್ತೆ ಅನ್ನೋ ವಿಚಾರದಲ್ಲಿ ನೀವಿಬ್ಬರು ಬೇಜಾರು ಮಾಡ್ಕೋಬಹುದು. ಈ ಒಂದು ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ಮೇ ಬಿ ಅವ್ರು ನಿಮಗೆ ಏನಾದರೂ ಗಿಫ್ಟ್ ಕೊಡಬಹುದು. ಗಿಫ್ಟ್, ಎಸ್, ಆ ಗಿಫ್ಟ್ ನಿಮಗೆ ತುಂಬ ಇಷ್ಟ ಆಗುತ್ತೆ. ಆ ಗಿಫ್ಟು ಆ ಗಿಫ್ಟ್ ಹೇಗಿರುತ್ತೆ, ಕೆಲವೊಂದು ಸತಿ ಚಿಕ್ಕ ವಸ್ತು ದೊಡ್ಡದಿರುತ್ತೆ, ಕೆಲವೊಬ್ಬರಿಗೆ ಇದೆ ಅಂತ ಅನಿಸುತ್ತೆ. ಫ್ಲವರ್ಸೇ ಇರಬಹುದು, ಗ್ರೀಟಿಂಗ್ ಕಾರ್ಡ್ ಇರಬಹುದು, ಮೊಬೈಲ್ ಕವರ್ ಇರಬಹುದು, ಅಥವಾ ಬುಕ್ ಇರಬಹುದು, ಸನ್ಗ್ಲಾಸ್ ಇರಬಹುದು, ಹೇರ್ ಕ್ಲಿಪ್ ಅತ್ ಸಮಥಿಂಗ್. ಅವರು ಏನೋ ಒಂದು ಗಿಫ್ಟ್ ಕೊಡ್ತಾರೆ. ಮೇ ಬಿ ಯಾವುದೋ ಒಂದು ಇದಕ್ಕೆ ಅವರು ಟ್ರಾವೆಲ್ ಮಾಡಿದ್ರು ಅನ್ಸುತ್ತೆ, ಅಲ್ಲಿಂದ ತಂದಿರೋದಿರಬಹುದು. ಮೇ ಬಿ ಈ ವ್ಯಕ್ತಿ ಪೇಂಟಿಂಗ್ ಮಾಡುವಂಥವ್ರು ಇರಬಹುದು, ಅಥವಾ ಏನಾದರೂ ಹ್ಯಾಂಡ್ ಮೇಡ್ ಜ್ಯುವೆಲ್ಸ್ ಏನೋ ಒಂದು. ಇದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರಬಹುದು. ಅಂದರೆ ನಿಮ್ಮ ವ್ಯಕ್ತಿ ಅನ್ನುವಾಗ ಇಲ್ಲಿ ಜೆಂಡರ್ ಸ್ಪೆಸಿಫಿಕೇಷನ್ ಏನಿರೋದಿಲ್ಲ. ನೀವು ನೋಡ್ತಾ ಇರೋ ವ್ಯಕ್ತಿ ಹುಡುಗ ಹುಡುಗಿ ಯಾರಾದರೂ ಆಗಿರ್ಬಹುದಲ್ವ. ಅವರು ಆ ಒಂದು ಇದನ್ನು ಕ್ರಿಯೇಟ್ ಮಾಡುವಂಥದ್ದು, ಆ ಒಂದು ಇದನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ನಿಮ್ಮ ಲವ್ ಲೈಫಲ್ಲಿ ತುಂಬಾ ಮೇಜರ್ ಮೇಜರ್ ಲವ್ ರೊಮ್ಯಾನ್ಸ್ ಆ ಥರ ತುಂಬ ಜಾಸ್ತಿ ಆಗ್ತಾಯಿದೆ. ಇಬ್ಬರ ಮಧ್ಯೆ ಲವ್ ಎನ್ಹಾನ್ಸ್ ಆಗ್ತಾ ಇದೆ. ಇಬ್ಬರ ಮಧ್ಯೆ ಫೈರ್, ಒಂದು ರೀತಿ ಏನಂತಾರೆ ಅಟ್ರಾಕ್ಷನ್, ಒಬ್ರನ್ನೊಬ್ಬರು ಬಿಟ್ಟಿರೋಕ್ಕಾಗಲ್ಲ, ಆ ಥರ ಅಟ್ರಾಕ್ಷನ್. ಮಾತಾಡಿಲ್ಲ ಅಂದರೆ ಇರೋಕ್ಕಾಗಲ್ಲ, ಮೆಸೇಜ್ ಮಾಡಿಲ್ಲ ಅಂದರೆ ಇರೋಕ್ಕಾಗೋದಿಲ್ಲ. ಸಮ್ ಏನಂತಾರೆ more attachment, more into love, sex, love, emotions ಈ ಥರ. ಆಮೇಲೆ ಈ ವ್ಯಕ್ತಿ ಯಾವಾಗೂ ನಿಮ್ಮನ್ನು ಮಗು ಥರ ನೋಡ್ಕೊಳ್ಳೋದು, ತುಂಬ ಕೇರ್ ಮಾಡೋದು, ತುಂಬ ನಿಮ್ಮ ಬಗ್ಗೆ ಕಾಳಜಿ ವಹಿಸೋದು. ಅಂದರೆ ನೀವು ಟೈಮ್ ಟೈಮ್ಗೆ ಊಟ ಮಾಡ್ತಿದ್ದೀರಾ, ನೀವು ನೀವು ಕಾಲೇಜ್ಗೆ ಹೋಗ್ತಿದ್ದೀರಾ, what ever, ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಾ, ಏನು ಏನು ಮಾಡ್ತಿದ್ದೀರಾ, ಅದರಲ್ಲಿ ನೀವು ಹೇಗಿದ್ದೀರಾ, ಇವತ್ತಿನ ದಿನ ನಿಮ್ಗೆ ಹೆಂಗಿತ್ತು, ಇದ್ರ ಬಗ್ಗೆ ಎಲ್ಲ ಅವರಿಗೆ ಇಂಟ್ರೆಸ್ಟ್. ಸೊ ಹಾಗಾಗಿ ಅವರು ನಿಮ್ಮನ್ನು ಪದೇ ಪದೇ ಆ ವಿಷಯದಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ, ಮೆಸೇಜ್ ಮಾಡ್ತಿರ್ತಾರೆ, ಟೆಕ್ಸ್ಟ್ ಮಾಡ್ತಿರ್ತಾರೆ. ಮೇ ಬಿ ನಿಮ್ಮ ಪ್ರೀತಿಯಲ್ಲಿ ಯಾವುದೋ ಒಂದು ನೆಗೆಟಿವ್ ವಿಷಯ ನಿಮಗೆ ಗೊತ್ತಾಗತ್ತೆ. ಅದು ನಿಮ್ಮ ಬಗ್ಗೆ ಆಗಿರಬಹುದು, ಅವ್ರ ಬಗ್ಗೆ ಆಗಿರಬಹುದು. ಆ ನೆಗೆಟಿವ್ ಅಂತ ಅಂದರೆ ಮೇ ಬಿ ಅವ್ರು ಸಿಗರೇಟ್ ಸೇದ್ತಾರೆ ಅನ್ನೋದು, ಅಥವಾ ಅವ್ರಿಗೆ ಎಕ್ಸ್ ಇದ್ದರು ಅನ್ನೋಂಥ ಈ ಥರ ಏನೋ ಒಂದು ವಿಷಯ ನಿಮಗೆ ಗೊತ್ತಾಗಿ ಮತ್ತೆ ಒಂದು ಸಿಕ್ಸ್ ಡೇಸ್ ಅಥವಾ ಒಂದು ಸೆವೆನ್ ಡೇಸ್ ಮತ್ತೆ ನೀವು ಮಾತು ಬಿಡುವಂಥದ್ದು, ಬೇಜಾರು ಮಾಡ್ಕೊಳ್ಳುವಂಥದ್ದು, ಮನಸ್ತಾಪ, ಎಸ್, ಅದು ಕ್ರಿಯೇಟ್ ಆಗುತ್ತೆ, ಕ್ರಿಯೇಟ್ ಆಗ್ತಾ ಇದೆ. ನೋಡೋಣ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಇದೆ, ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ಏನಿದೆ ನೋಡೋಣ.
Free yourself. ನಾ ಹೇಳಿಲ್ಲ, ನಿಮ್ಮನ್ನು ನೀವು ಫ್ರೀ ಮಾಡ್ಕೋಬೇಕು. It's time to take back control of your life. ಕೆಲವೊಂದು ಸತಿ ನೀವು ಎಲ್ಲನೂ ನಿಮ್ಮ ಸೀಕ್ರೆಟ್ಸ್ನ ಅವರಿಗೆ ಬಿಟ್ಕೊಡೋದು, ಅವ್ರಿಗೆ ಗೊತ್ತಿರಬೇಕು ಅಥವಾ ಅವ್ರು ಹಿಂಗಿದ್ರೆ ನಾನು ಹಿಂಗಿರಬೇಕು, ಈ ಥರ ಎಲ್ಲ ನೀವು ತುಂಬ ಓವರ್ ಶೇರಿಂಗ್ ಆದಾಗ ಏನಾಗುತ್ತೆ ಅಂದರೆ, ಅವರು ಗೊತ್ತಿಲ್ಲದೆ ನಿಮ್ಮ ನಿಮ್ಮ ಅಂದರೆ ನಿಮ್ಮ ಸಮಯನ ಉಪಯೋಗಿಸ್ಕೊಳ್ಳುವಂಥದ್ದು ಅಥವಾ ನಿಮಗೆ ಹರ್ಟ್ ಮಾಡುವಂಥದ್ದು, ಅದನ್ನು ನಿಮ್ಮ ವಿರುದ್ಧ ವೆಪನ್ ಆಗಿನೂ ಯೂಸ್ ಮಾಡಬಹುದು. ಹಾಗಾಗಿ ಅದ್ರ ಬಗ್ಗೆ ಇಲ್ಲೊಂದು ಮೆಸೇಜ್ ಇದೆ. Express your love. ನಾನಿಲ್ಲಿ ಹೇಳಿದೆ, ನೆಕ್ಸ್ಟ್ ಸೆವೆನ್ ಡೇಸಲ್ಲಿ love, romance, sex, hug, kiss ಈ ಥರ ಜಾಸ್ತಿ ಇರುತ್ತೆ. Go ahead go ahead and make the memory make the romantic gesture. Okay, so ಈ ಒಂದು ಸ ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ನೀವು ಮೆಮೊರೀಸ್ನ ಕ್ರಿಯೇಟ್ ಮಾಡ್ತಿದ್ದೀರಾ, ಮೇ ಬಿ ಫೋಟೋಸ್ ಕ್ಲಿಕ್ ಮಾಡುವಂಥದ್ದು. ನಾನಿಲ್ಲಿ ಹೇಳಿದೆ, ಯಾರಾದರೂ ಮದುವೆ, ವೆಡ್ಡಿಂಗ್ ಥರ ಸೆಟ್ ಆಗಿದ್ದರೆ ಮೇ ಬಿ ನೀವು ಫೋಟೋ ಶೂಟ್ ಮಾಡಿಸ್ಕೊಳ್ಳೋ ಅಂಥದ್ದು, ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೊಳ್ಳೋ ಅಂಥದ್ದು ಈ ಥರ ಇರಬಹುದು. ಅಥವಾ ನಿಮ್ಮ ಪಾರ್ಟ್ನರ್ ಇದ್ದಾರಲ್ಲ, ಅವರೇ ಫೋಟೋಗ್ರಾಫರ್ ಇರಬಹುದು ಅಥವಾ ನೀವೇ ಫೋಟೋಗ್ರಾಫರ್ ಇರಬಹುದು. ಆ ಥರದ ಮೂಮೆಂಟ್ಸ್ನ ನೀವು ಕ್ಯಾಪ್ಚರ್ ಮಾಡ್ತಾ ಇದ್ದೀರಾ. ಸೊ ಅದನ್ನು ನೀವು ನಿಮ್ಮ ಪಾರ್ಟ್ನರ್ ಹತ್ರ ಶೇರ್ ಮಾಡ್ತಿದ್ರೆ, ಈ ಥರ ಈ ಥರ ಇತ್ತು, this this is the project, ಈ ಥರ ಹೀಗಿತ್ತು, ಅವ್ರು ಹೀಗಿದ್ರು, ಈ ಥರ. Next, engagement. Your love life is ascending to a higher level of commitment. Very good, congratulations. Maybe next seven ಡೇಸಲ್ಲಿ ಆ ವಿಷಯ ಮಾತುಕತೆ ಆಗ್ಬೋದು ಎಂಗೇಜ್ಮೆಂಟ್ ಬಗ್ಗೆ, ನಿಮ್ಮಿಬ್ಬರ ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಆದಮೇಲೆ ಮದುವೆ. ಇನ್ನೂ ಒಂದಿದೆ ಇಲ್ಲಿ, ಎಂಗೇಜ್ಮೆಂಟ್ ಅಂದ ತಕ್ಷಣ ring ring exchange, ring ceremony ಆ ಥರನೇ ಇರೋದಿಲ್ಲ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಅಂದರೆ ನಿಮ್ಮ ಪರ್ಸ್ನಲ್ ಟೈಮ್ನ ಸ್ಪೆಂಡ್ ಮಾಡುವಂಥದ್ದು, ಪ್ರೈವಸಿ, ಎಂಗೇಜ್ ಆಗುವಂಥದ್ದು ಇಬ್ಬರು, ಆ ಥರದನ್ನು ನೀವಿಬ್ಬರು ಎಕ್ಸ್ಪೆಕ್ಟ್ ಮಾಡಿರಬಹುದು. You are planning something big, you are travelling, ಅಥವಾ ನಿಮ್ಮ ಪರ್ಸ್ನಲ್ ಟೈಮ್ನ you are planning ಅಂತಲೂ ಹೇಳಬಹುದು. Give your relationship a chance, work on your partnership. Maybe ಪದೇ ಪದೇ ಅವರು ನಿಮಗೆ ಹರ್ಟ್ ಮಾಡ್ತಾರೆ, ನಿಮ್ಮನ್ನು ಬಿಟ್ಟು ಹೋಗಿಬಿಡ್ತಾರೆ, ನಿಮ್ಮ ನಂಬರ್ ಬ್ಲಾಕ್ ಮಾಡ್ತಾರೆ ಅಂತೆಲ್ಲ ನೀವು ಯೋಚನೆ ಮಾಡಿಕೊಂಡು ಅವರನ್ನು ದೂರ ಮಾಡ್ತಿದ್ರೆ, ಗಿವ್ ಒನ್ ಚಾನ್ಸ್. ಅವ್ರಿಗೂ ಒಂದು ಸ್ವಲ್ಪ ಸಮಯ ಕೊಟ್ಟು ನೋಡಿ, ಅವರ ಮನಸ್ಸಿನ ಭಾವನೆನ ಅರ್ಥ ಮಾಡ್ಕೊಳ್ಳಿ, ಯಾಕೆ ಹೀಗಾಗ್ತಿದೆ ಅವರಿಗೆ. ಆ್ಯಕ್ಚುಲಿ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ವ್ಯಕ್ತಿನ ನಾವು ಹೀಲ್ ಮಾಡಬೇಕಾಗತ್ತೆ. ಕೆ ಪ್ರತಿ ಸತಿನೂ ಯಾವಾಗಲೂ ಅವ್ರ ಅಪೋಸಿಟ್ ಫೈಟ್ ಮಾಡೋದು, ಅವರ ವಿರುದ್ಧನೇ ಹೇಳೋದು, ಅಥವಾ ಈ ಒಂದು ವಾದದಲ್ಲಿ ನಾನೇ ಗೆಲ್ಲಬೇಕು ಅನ್ನೋದು, ಇದು ಇದೆಲ್ಲ ಮಾಡೋದಕ್ಕಿಂತ ಬದಲು ಆ ವ್ಯಕ್ತಿನ ಹೀಲ್ ಮಾಡೋದು ತುಂಬ ಇಂಪಾರ್ಟೆಂಟ್.
See, again passion. Allow your heart and soul to sing with joy, romance, love, ಇದೆಲ್ಲನೂ ಹೇಳಿದ್ದೀನಿ ನಾನು. ಅಲೋ, ನೀವು ಅವ್ರಿಗೆ ಅಲೋ ಮಾಡಿದ್ರೆ ಪ್ರೀತಿಯಲ್ಲಿ ಅವರು ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಅವ್ರನ್ನ ನೀವು ಹೀಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹೀಗಿರುತ್ತೆ ನಿಮ್ಮ next seven days. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಾನು ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.